ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ಅತ್ತೆನ ವಶಪಡಿಸ್ಕೋಬೇಕು ಅಂತ ಕಳ್ಳ ಸ್ವಾಮೀಜಿ ಜೊತೆ ಮಾಡಿದ ಪ್ರಯತ್ನ ಗೊತ್ತಾಗಿ ಕೊನೆಗೆ ಪೊಲೀಸ್ ಸ್ಟೇಷನ್ ಪಾಲಾಗ್ಬೇಕಾಗಿದ್ದ ಚಂದ್ರಕಾಂತ ಪಟ್ಟಿದ್ ಕಷ್ಟ ಅಷ್ಟಿಷ್ಟಲ್ಲ. ಅದನ್ನಿನ್ನೂ ನೋಡಿಲ್ಲ ಅಂದ್ರೆ ಕೆಳಗಿರೋ ಲಿಂಕ್ನ ಪ್ರೆಸ್ ಮಾಡಿ ಅದನ್ ನೋಡಿ ಸಂತೋಷ ಪಡಿ. ಅತ್ತೆಯವರು ಹಾಗೂ ಮಾಯಾ ಅತ್ತರ್ ಸೆಂಟ್. ಒಂದು ದಿನ ಸೂರ್ಯಕಾಂತ ದೂರ ಸಂಬಂಧಿ ಅವ್ರನ್ನ ನೋಡಕ್ ಬಂದ್ರು. ಏನೇ ಸರಳ, ನಿನ್ನ ನೋಡಿ ಎಷ್ಟ್ ದಿನ ಆಯ್ತು, ಹೇಗಿದಾರೆಲ್ರು? ಸರಳ ಜೋರಾಗಿ ಅಳಕ್ಕೆ ಶುರು ಮಾಡಿದ್ಲು. ನಿನಗೇನಂತ ಹೇಳಿ ಚಿಕ್ಕಮ್ಮ, ನನ್ ಗಂಡ ಅಂತ ವಿಪರೀತ ಅಳ್ತಿದ್ಲು. ಆ ಅಳುನ ಕೇಳಿಸ್ಕೊಂಡಿದ್ ಚಂದ್ರಕಾಂತ, ಅರೆ ಇದು ಸರಳ ಅವ್ರ ಧ್ವನಿ ತರ ಇದೆಯಲ್ಲ ಅಂತ ಹೇಳ್ತಾ ಬಾಗ್ಲತ್ರ ಇಣುಕಿ ನೋಡಿದ್ಲು. ಅರೆ ಇದೇನೆ ಹಂಗಳ್ತಿದ್ಯಾ ಒಳ್ಳೆ ಚಿಕ್ಕ ಮಕ್ಕಳ ತರ, ಏನಾಯ್ತು ಅಷ್ಟಕ್ಕೂ? ಅಳ್ಬೇಡ ಹಂಗೆ, ಸುಮ್ನಿರು, ನಾನಿದೀನಲ್ಲ, ನೀನ್ ಅಳ್ಬೇಡ. ಸರಳ ಕಣ್ಣೊರೆಸ್ಕೊಳ್ತಾ, ಏನ್ ಹೇಳಿ ಚಿಕ್ಕಮ್ಮ, ನನ್ ಗೋಳು ಇಕ್ಕೊಳ್ಳೋ ಗಂಡ ದಿನವಿಡೀ ಕುಡ್ದು ಹೊತ್ತು ಮುಳುಗೋ ತನಕ ಚೆನ್ನಾಗ್ ಹಾಕೊಂಡ್ ಹೊಡಿತಾನೆ. ಇದೇ ಕೆಲ್ಸ ಆಯ್ತು, ಇದೇ ಕೆಲ್ಸ ಆಯ್ತು ಚಿಕ್ಕಮ್ಮ. ಎಷ್ಟು ಔಷಧಿಗಳು ಕೊಡ್ಸಿದ್ರು, ಎಷ್ಟು ದೇವ್ರು ದಿಂಡ್ರು ಅಂತ ಕೈ ಮುಗಿದ್ರು ಏನೂ ಸರಿ ಹೋಗ್ತಿಲ್ಲ. ನನ್ ಕೈಯಲ್ಲಿ ಆಗ್ತಿಲ್ಲ ಚಿಕ್ಕಮ್ಮ, ನನ್ ಕೈಯಲ್ಲಿ ಆಗ್ತಿಲ್ಲ. ನೀನೇ ದಿಕ್ಕು, ನೀನ್ ಏನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ನೀನ್ ಮತ್ತು ಕೊಡ್ತೀಯೋ ಇಲ್ಲ ಮಂತ್ರ ಹೇಳ್ತೀಯೋ ಎಲ್ಲ ನಿನಗೆ ಬಿಟ್ಟಿದ್ದು. ಆ ಕುಡುಕ್ ನನ್ ಮಗ ಕುಡಿಯೋದನ್ ಬಿಟ್ಟು ನನ್ ಮಾತ್ ಕೇಳಿದ್ರೆ ಸಾಕು ಅಂತ ಗೋಗರಿದ್ಲು. ಸುಮ್ನಿರವ್ವ, ಇಷ್ಟಕ್ಕೆ ಇಷ್ಟು ಗೋಳಾಡ್ತಿದ್ಯಾ ನೀನು? ಸ್ವಲ್ಪ ಇರು, ನಿನ್ ಗಂಡನ್ನ ದಾರಿಗ್ ತರೋ ತಂತ್ರ ಹೇಳ್ತೀನಿ ಅಂತ ಹೇಳಿ ಒಳಗಡೆ ಹೋಗಿ ತನ್ನ ಹಳೇ ಟ್ರಂಕ್ ಪೆಟ್ಟಿಗೆಯಿಂದ ಒಂದು ಅತ್ತರ್ ಸೆಂಟ್ನ ತೆಗೆದ್ಲು. ಕದ್ದು ಮುಚ್ಚಿ ಚಂದ್ರಕಾಂತ ಇವನ್ನೆಲ್ಲ ನೋಡ್ತಾನೇ ಇದ್ಲು. ಆ ಅತ್ತರ್ ಸೆಂಟ್ನ ಸರಳಾಗೆ ತೋರ್ಸಿದ್ಲು. ಇಲ್ನೋಡು ಸರಳ, ಇದು ಮಾಯಾ ಅತ್ತರ್ ಸೆಂಟು. ಈ ಅತ್ತರ್ ವಾಸನೆನೇನಾದ್ರೂ ನಿನ್ ಗಂಡ ತಗೊಂಬಿಟ್ರೆ ನೀನ್ ಹೇಳೋ ಪ್ರತಿ ಮಾತು ಕೇಳ್ತಾನೆ, ನಿನ್ ಸೆರಗಿಟ್ಕೊಂಡೇ ಬರ್ತಾನೆ. ಇನ್ನೇನಾದ್ರೂ ಕುಡಿಯೋ ಮಾತೆತ್ತಿದ್ರೆ ಹೇಳು ಅಂತ ಹೇಳ್ತಾ ಅತ್ತರ್ ಸೆಂಟ್ನ ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ಸರಳಾಗೆ ಕೊಟ್ರು. ಇಷ್ಟಕ್ಕೂ ಹೇಳೋದಕ್ಕೆ ಮರ್ತೆ, ಇದರ ಪ್ರಭಾವ ಕೇವಲ 12 ಗಂಟೆ ಮಾತ್ರ ಇರುತ್ತೆ. ಮೇಲಾಗಿ ಇದನ್ನ ದಿನಕ್ಕೆ ಒಂದೇ ಸಲ ಬಳಸ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ, ಕೈ ಜಾರಿ ಈ ಅತ್ತರ್ ಸೆಂಟ್ ಏನಾದ್ರೂ ಹೊಡೆದೋದ್ರೆ ಕೂಡ್ಲೇ ಆ ಅತ್ತರ್ ಪ್ರಭಾವ ಹೊಟ್ಟೋಗುತ್ತೆ. ಇದನ್ನ ಗುಟ್ಟಾಗಿ ಗಮನಿಸ್ತಿದ್ದ ಚಂದ್ರಕಾಂತ, ಇದನ್ನ ಯಾರ್ ಮೇಲಾದ್ರೂ ಹೊಡೆದ್ರೆ ಅವರು ನಾವ್ ಹೇಳೋದನ್ನೆಲ್ಲ ಕೇಳ್ತಾರಾ? ಅಂದ್ರೆ ಇದನ್ನ ಹೇಗಾದ್ರೂ ಮಾಡಿ ಕದ್ಬಿಡ್ಬೇಕು ಅಂತ ಅನ್ಕೊಂಡ್ಲು. ನಿನಗ್ ಹೇಗೆ ಧನ್ಯವಾದನ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ ಚಿಕ್ಕಮ್ಮ. ಸರಿ, ನಾನ್ ಹೋಗ್ ಬರ್ತೀನಿ. ಸರಸರ ಅಂತ ಓಡ್ ಬಂದ ಚಂದ್ರಕಾಂತ, ಏನ್ ಅತ್ತಿಗೆ ನೀನು ಅಪ್ರೂಪಕ್ ನಮ್ ಮನೆಗ್ ಬಂದು ಊಟ ಮಾಡ್ದೆ ಹೋಗ್ತೀಯಾ ಏನು? ಒಂದ್ 10 ನಿಮಿಷನೇ ಅತ್ಗೆ, ಬಿಸಿ ಬಿಸಿಯಾಗಿ ಊಟ ಮಾಡ್ಕೊಂಡು ಹೋಗುವಂತೆ. ಅದಾದ್ಮೇಲೆ ಊಟ ಬಡಿಸ್ತಾ ಗೊತ್ತಾಗ್ದಾಗೆ ಸರಳ ಹತ್ರ ಇದ್ದಿದ್ದ ಆ ಸೆಂಟ್ ಬಾಟ್ಲ್ನ ತಗೊಂಡು ಇನ್ನೊಂದು ಸೆಂಟ್ ಬಾಟ್ಲ್ನ ಇಟ್ಬಿಟ್ಲು. ಅದನ್ನ ಗಮನಿಸದೇ ಇರೋ ಸರಳ ಪಾಪ ಅದೇ ಪೆಟ್ಟಿಗೆನ ತಗೊಂಡು ಹೊರಟೋದ್ಲು. ಮರುದಿನ ಬೆಳಗ್ಗೆನೆ ಅತ್ತೆಯವರು ಎದ್ದೋಳ್ತಾ ಇದ್ದಂಗೆ ಚಂದ್ರಕಾಂತ ಆ ಅತ್ತರ್ನ ಅತ್ತೆ ಮೇಲೆ ಚೆಲ್ಲಿದ್ಲು. ಅಷ್ಟೇ, ಆಶ್ಚರ್ಯದಲ್ಲಿ ಸೂರ್ಯಕಾಂತ ಕಣ್ಣು ದೊಡ್ಡದಾಗಿ ಹಾಗೇ ಚಂದ್ರಕಾಂತ ಕಡೆನೆ ನೋಡ್ತಾ ನಿಂತ್ಬಿಟ್ಲು. ಇಲ್ ನೋಡು ಅತ್ಯಮ್ಮ, ನನ್ ಸ್ನಾನ ಮಾಡ್ಕೊಳ್ಳೋದಕ್ಕೆ ನೀರ್ ತಯಾರಿ ಮಾಡ್ ಹೋಗು. ಯಾವ್ದೋ ಗುಂಗಲ್ಲಿ ಸೂರ್ಯಕಾಂತ ಹೋಗಿ ಬಾವಿಯಿಂದ ದೊಡ್ಡ ಅಂಡೆಯಲ್ಲಿ ನೀರ್ನ ತೋಡ್ಬಿಟ್ಲು. ಅರೆ, ಈ ಅತ್ತರು ನಿಜವಾಗ್ಲೂ ಸಕ್ಕದಾಗ್ ಕೆಲ್ಸ ಮಾಡ್ತಿದೆ. ಇವತ್ತಿಂದ ನಮ್ಮ ಅತ್ತೆ ಕೈಯಲ್ಲಿ ಚೆನ್ನಾಗ್ ಕೆಲ್ಸ ಮಾಡಿಸ್ಬೇಕು ಹೇಳ್ತಾ, ಇಲ್ ನೋಡು ಅತ್ಯಮ್ಮ, ನನ್ ತಲೆಗೆ ಎಣ್ಣೆ ಹಚ್ಚಿ ಸ್ನಾನಕ್ಕೆ ಬಿಸ್ನೀರಿಡು. ಪಾಪ ಸೂರ್ಯಕಾಂತ ಸೊಸೆ ತಲೆಗೆ ಎಣ್ಣೆ ಹಚ್ಚಿ ಬಿಸ್ನೀರಿಗೂ ಸಿದ್ಧ ಮಾಡಿದ್ಲು. ಇಲ್ ನೋಡು ಅತ್ಯಮ್ಮ, ನಾನ್ ಸ್ನಾನಕ್ ಹೋಗ್ ಬರೋಷ್ಟ್ರಲ್ಲಿ ಮನೆಯೆಲ್ಲ ಶುದ್ಧ ಮಾಡಿ ಅನ್ನಕ್ ಸಿದ್ಧ ಮಾಡು. ಕೆಲ್ಸಕ್ ಬಾರ್ದಿರೋ ಅತ್ತರ್ ಸೆಂಟ್ ಬಾಟ್ಲ್ನ ತಗೊಂಡೋಗಿದ್ ಸರಳ ಗಂಡನ್ ಕೈಯಲ್ಲಿ ಚೆನ್ನಾಗ್ ಒದೆ ತಿನ್ಕೊಂಡು ಅತ್ಕೊಂಡು ಮತ್ತೆ ಸೂರ್ಯಕಾಂತ ಮನೆಗೆ ಬಂದ್ಲು. ಆಗ ಸೂರ್ಯಕಾಂತ ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ಲು. ಚಿಕ್ಕಮ್ಮ, ನೀನ್ ಕೊಟ್ಟಿದ್ದ ಅತ್ತರು ಕೆಲ್ಸ ಮಾಡ್ತಾ ಇಲ್ಲ. ನಮ್ ಮನೆಯವ್ರ ಮೇಲೆ ಅತ್ತರು ಹೊಡೆದ್ರೆ ಅವ್ರು ತಿರುಗ್ಸಿ ನನ್ನನ್ನೇ ಹೊಡಿತಾ ಇದ್ದಾರೆ. ಅದು ಸರಿ, ನಿನ್ ಸೊಸೆ ಇರೋವಾಗ ನೀನ್ ಯಾಕೆ ಈ ಕೆಲ್ಸ ಎಲ್ಲ ಮಾಡ್ತಿದ್ಯಾ? ಹಾ, ಸರಿಗ್ ಹೇಳ್ದೆ. ಸೊಸೆ ಅಂದ್ರೆ ಯಾರು? ಹಾ, ಯಾರು? ನಮ್ಮನೆ ಲಕ್ಷ್ಮೀದೇವಿ. ಅಂಥವಳ ಕೈನಲ್ಲಿ ನಾವು ಕೆಲ್ಸ ಮಾಡಿಸ್ಬೇಕಾ? ಹಬ್ಬೋ ಕಣ್ಣೋಗ್ಬಿಡುತ್ತೆ ಅಂದ್ಲು. ಇದೇನು ಚಿಕ್ಕಮ್ಮ ಹಿಂಗ್ ಮಾತಾಡ್ತಾವಳೆ, ಚಿಕ್ಕಮ್ಮಂಗ್ ಏನಾಯ್ತು ಹೇಳ್ತಾ ಆಲೋಚಿಸಿದ್ಲು ಸರಳ. ಅಷ್ಟ್ರಲ್ಲೇ ಒಳಗಿನಿಂದ ಚಂದ್ರಕಾಂತ ಕೂಗು ಕೇಳಿಸ್ತು. ಇನ್ನು ಎಷ್ಟೊತ್ತು ರಂಗೋಲಿ ಹಾಕ್ತ್ಯಾ, ಬೇಗ ಬಾ, ಬಂದು ನನ್ ಕಾಲೊತ್ತು ಬಾ ಅಂತ ಕೂಗುದ್ಲು ಚಂದ್ರಕಾಂತ. ಆ, ಇದೇನಿದು, ನಮ್ ಚಿಕ್ಕಮ್ಮ ಏನು ಸೊಸೆಗೆ ಕಾಲೊತ್ತೋದೇನು? ಇಲ್ಲಿ ಏನೂ ಸರಿಗಿಲ್ಲ, ಅದೇನೋ ಕಂಡಿಡಿಲೇಬೇಕು ನಾನು ಅಂತ ಹೇಳ್ತಾ ಕದ್ದು ಮುಚ್ಚಿ ಒಳಗಡೆ ಹೋದ್ಲು ಸರಳ. ಅಲ್ಲಿ ಸೂರ್ಯಕಾಂತ ಸೊಸೆ ಕಾಲ್ನ ಒತ್ತುತ್ತಾ ಇದ್ದಿದ್ ನೋಡಿದ್ಲು. ಅಲ್ಲೇ ಪಕ್ಕದಲ್ಲಿ ಅವಳತ್ರ ಇದ್ದಿದ್ದ ಅತ್ತರ್ ಸೆಂಟ್ ತರಾನೇ ಇನ್ನೊಂದು ಅತ್ತರ್ ಸೆಂಟು ಕಾಣಿಸ್ತು.
ಸರಳಾಗೆ ವಿಷಯ ಎಲ್ಲ ತಿಳಿತು. ಅಯ್ಯೋ ನನ್ನ ನಾದ್ನಿಯೇ, ಅಂದ್ರೆ ಚಿಕ್ಕಮ್ಮ ಕೊಟ್ಟಿದ್ದ ಅತ್ತರು ಕೆಲ್ಸ ಮಾಡ್ದೇ ಇರೋ ಕಾರಣ ಇದೇನಾ? ಅಸ್ಲು ಬಾಟ್ಲ್ ನೀನ್ ಇಟ್ಕೊಂಡು ನಕಲಿ ಬಾಟ್ಲ್ನ ನನಗ್ ಕೊಡ್ತೀಯಾ? ಮಾಡ್ತೀನಿರು ನಿನ್ಗೆ ಅಂತ ಹೇಳ್ತಾ ಚಂದ್ರಕಾಂತ ಗೊತ್ತಿಲ್ದ ಹಾಗೆ ಅಸಲು ಅತ್ತರ್ ಬಾಟ್ಲ್ನ ತಗೊಂಡು ಅವಳತ್ರ ಇದ್ದಿದ್ದ ಅತ್ತರ್ ಬಾಟ್ಲ್ನ ಅಲ್ಲಿಟ್ಟು ಹೊರಟೋದ್ಲು. ಸರಿಯಾಗಿ ಆ ಅತ್ತರ್ ಪ್ರಭಾವ ಇಳಿಯೋ ಸಮಯಕ್ಕೆ ಸೂರ್ಯಕಾಂತ ಹತ್ರ ಬಂದು ಎಲ್ಲಾ ವಿಷಯ ವಿವರಿಸಿದ್ಲು ಸರಳ. ಹಾ, ಅಯ್ಯೋ ನನ್ ಸೊಸೆನೆ, ಎಂತ ಕೆಲ್ಸ ಮಾಡಿದ್ಯಾ ನೀನು? ನನ್ ಮೈಯೆಲ್ಲ ದಂಡಿಸ್ದೆ ಅಲ್ಲ, ಮಾಡ್ತೀನಿರು ನಿನಗೆ ಅಂತ ಹೇಳ್ಕೊಂಡು ಹೊರಟೋದ್ಲು. ಮರುದಿನ ಮತ್ತೆ ಚಂದ್ರಕಾಂತ ಆ ಅತ್ತರ್ ಸಂಟ್ನ ತೆಗೆದು ಚೆಲ್ಲಿದ್ಲು. ಸೂರ್ಯಕಾಂತಳಿಗೆ ಅದು ಕೆಲ್ಸಕ್ಕಾಗ್ದಿರೋ ಅತ್ತರಂತ ಗೊತ್ತಾದ್ರೂ ಮೊದ್ಲಿನ ತರಾನೇ ಸೊಸೆ ಮಾತು ಕೇಳೋ ತರ ನಾಟಕ ಮಾಡಿದ್ಲು. ಇಲ್ನೋಡ್ ಅತ್ತಮ್ಮ, ನನ್ ತಲೆಗೆ ಎಣ್ಣೆ ಇಟ್ಟು ಬಿಸ್ನೀರಿಡು ಸ್ನಾನಕ್ಕೆ ಅಂದ್ಲು. ಸೂರ್ಯಕಾಂತ ಬೇಕಂತಾನೆ ಎಣ್ಣೆನ ತಲೆಗಿಟ್ಟು ಅದನ್ನ ನೆನೆಸ್ತಾ ಸೊಸೆ ಕೂದಲ್ನ ಗಟ್ಟಿಯಾಗಿ ಇಟ್ಕೊಂಡು ಜಾಲಾಡ್ಸಿದ್ಲು. ಹಬ್ಬ ಅಮ್ಮ, ನನ್ ಕೂದ್ಲು, ನನ್ ಕೂದ್ಲು ಅತ್ಯಮ್ಮ, ಅತ್ಯಮ್ಮ ಬಿಡು ನನ್ ಜುಟ್ಟು ಅಂತ ಕಿರ್ಚಾಡಿದ್ಲು ಚಂದ್ರಕಾಂತ. ಅಷ್ಟ್ರಲ್ಲೇ ಬಿಸಿ ಬಿಸಿ ನೀರ್ ತಂದು ಚಂದ್ರಕಾಂತ ತಲೆ ಮೇಲೆ ಸುರಿದ್ಲು. ಅಯ್ಯೋ ಅಮ್ಮ, ಬಿಸಿ ಬಿಸಿ ನೀರಿದು, ನನ್ ಮೈಯೆಲ್ಲ ಸುಟ್ಟೋಯ್ತು ಹೇಳ್ತಾ, ಇಲ್ನೋಡ್ ಅತ್ಯಮ್ಮ, ಮಧ್ಯಾಹ್ನಕ್ಕೆ ಅನ್ನ ಮಾಡಿ ಸಾರ್ ಮಾಡು. ಸೂರ್ಯಕಾಂತ ಹಾಗೆ ನಾಟಕ ಮಾಡ್ಕೊಂಡು ಸಾರ್ನಲ್ಲಿ ತುಂಬಾ ಖಾರ ಹಾಕಿದ್ಲು. ನಿನಗೆ ನನ್ ಕೈಯಿಂದಾನೇ ಪ್ರೀತಿಯಿಂದ ಬಡಿಸ್ತೀನಮ್ಮ, ಮೊದ್ಲೇ ನಿನಗೆ ತುಂಬಾ ನಾಚಿಕೆ, ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಸರಿನಾ ಅಂತ ಹೇಳ್ತಾ ದೊಡ್ಡ ದೊಡ್ಡ ಮುದ್ದೆ ಮಾಡಿ ತುರ್ಕುದ್ಲು. ಆ ಖಾರ ಅತ್ಯಮ್ಮ, ನನ್ ಬಾಯಿ ಉರ್ದೋಗ್ತಿದೆ ಹೇಳ್ತಾ ಓಡೋದ್ಲು ಚಂದ್ರಕಾಂತ. ಸಂಜೆ ಹಾಕ್ತಿದ್ದಂಗೆ ಚಂದ್ರಕಾಂತ ಮತ್ತೆ ಅತ್ತೆನ ಕರ್ದು, ಇಲ್ಬಾ ಅತ್ಯಮ್ಮ, ನನ್ ಕಾಲೊತ್ತು ಸ್ವಲ್ಪ ಅಂತ ಆಜ್ಞೆ ಮಾಡಿದ್ಲು. ಅಯ್ಯೋ ಮಗಳೇ, ಈ ಮನೆ ಕೆಲ್ಸ ಎಲ್ಲ ಒಬ್ಳೆ ಮಾಡಿ ಮಾಡಿ ನಿನ್ ಕೈ ಕಾಲೆಲ್ಲ ತುಂಬಾ ನೋವ್ತಾ ಇರುತ್ತೆ. ನಾನ್ ಒತ್ತಿದ್ರೆ ನಿನಗೆಲ್ಲ ಕಡಿಮೆ ಆಗೋಗುತ್ತೆ. ಸೂರ್ಯಕಾಂತ ಇದೇ ನೆಪದಲ್ಲಿ ಚಂದ್ರಕಾಂತನ್ ಕಾಲಿಡ್ದು ಜೋರಾಗ್ ಅದಮದ್ಲು. ಆ ಅಯ್ಯಮ್ಮ, ನನ್ ಕಾಲು, ಅಯ್ಯಪ್ಪ ನನ್ ಸತ್ತೋದೆ ದೇವ್ರೇ ಅಂತ ಗೋಳಾಡಿದ್ಲು. ಕಾಲ್ ಮುರ್ಸ್ಕೊಂಡಿದ್ ಚಂದ್ರಕಾಂತ, ನಮ್ಮ ಅತ್ಯಮ್ಮನ ಅತಿಯಾದ ಪ್ರೀತಿಯಿಂದ ಸತ್ತೋಗೋ ತರ ಇದ್ದೀನಿ, ಅತ್ಯಮ್ಮಂಗೆ ಇನ್ಮೇಲೆ ಯಾವ ಕೆಲ್ಸ ಹೇಳ್ಬಾರ್ದು ಅಯ್ಯಪ್ಪ ಅಂತ ನಿರ್ಧಾರ ತಗೊಂಡ್ಲು. ತಕ್ಷಣನೇ ಚಂದ್ರಕಾಂತ ಹೋಗಿ ಆ ಮಾಯಾ ಅತ್ತರ್ ಬಾಟ್ಲ್ನ ತಗೊಂಡು ಹೊಡೆದಾಕಿದ್ಲು.
ಅದನ್ನ ಗಮನಿಸಿದ ಸೂರ್ಯಕಾಂತ ಮತ್ತೆ ಮಾಮೂಲು ಹಾಗೆ ನಡ್ಕೊಳಕ್ಕೆ ಶುರು ಮಾಡಿದ್ಲು. ಅಮ್ಮಯ್ಯ, ಅತ್ಯಮ್ಮ ಮತ್ತೆ ಮಾಮೂಲಾದ್ಲು, ಇನ್ಯಾವತ್ತೂ ಈ ರೀತಿ ನಡ್ಕೊಳಲ್ಲ ಅಂತ ಅನ್ಕೊಂಡ್ಲು. ಸೊಸೆಗೆ ಬುದ್ಧಿ ಬಂದಿದ್ ನೋಡಿ ಖುಷಿಪಟ್ಲು ಸೂರ್ಯಕಾಂತ. ಸ್ವಲ್ಪ ದಿನದ ನಂತರ ಸೂರ್ಯಕಾಂತನ ನೋಡಕ್ ಬಂದ್ಲು ಸರಳ. ಚಿಕ್ಕಮ್ಮ, ಚಿಕ್ಕಮ್ಮ, ನಿನ್ ದಯೆಯಿಂದ ನನ್ ಗಂಡ ಕುಡಿಯೋದನ್ನೇ ಬಿಟ್ಬಿಟ್ಟ. ಇವಾಗ ನಾನ್ ಹೇಳೋದನ್ನೆಲ್ಲ ಮಾಡ್ತಾರೆ. ನಿನಗೆ ಹೇಗೆ ಧನ್ಯವಾದಗಳು ಹೇಳ್ಬೇಕೋ ನನಗೇನೂ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ಲು. ನೀನಲ್ಲ ಕಣೆ, ನಾನೇ ಹೇಳ್ಬೇಕು ನಿನಗ್ ಧನ್ಯವಾದಗಳು. ನೀನ್ ಬಂದು ಆ ಅತ್ತರ್ ಬಾಟ್ಲ್ನ ಬದ್ಲಾಯಿಸ್ದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಾನ್ ನನ್ ಸೊಸೆ ಕಾಲ್ನ ಒತ್ತುತ್ತಾ ಇರ್ಬೇಕಾಗಿತ್ತು. ನೀನ್ ಮಾಡಿದ ಕೆಲ್ಸದಿಂದ ನನ್ ಸೊಸೆಗೆ ಒಳ್ಳೆ ಬುದ್ಧಿ ಬಂತು ಹೇಳ್ತಾ ನಕ್ಕದ್ಲು. ಅಲ್ಲೇ ಪಕ್ಕದಲ್ಲಿದ್ದಿದ್ ಚಂದ್ರಕಾಂತ ಎಲ್ಲ ಕೇಳಿಸ್ಕೊಂಬಿಟ್ಲು. ಅಮ್ಮ ಅತ್ಯಮ್ಮ, ಅಂದ್ರೆ ಆ ದಿನ ನನ್ ತಲೆ ಮೇಲ್ ಬಿಸ್ನೀರ್ ಸುರ್ದಿದ್ದು, ಸಾರಲ್ಲಿ ಖಾರ ಹಾಕಿದ್ದು, ಮತ್ತೆ ನನ್ ಕಾಲ್ನ ಮುರ್ದಾಕಿದ್ದು, ಇವೆಲ್ಲ ನೀನ್ ತಿಳ್ಕೊಂಡೆ ಮಾಡಿದ್ದು ಅಂತಾಯ್ತು. ಹೇಳ್ತೀನಿ ನಿನ್ ಕತೆ ಇವಾಗಲ್ಲ, ಹೇಳ್ತೀನತ್ತಮ್ಮ ಹೇಳ್ತೀನಿ ಅಂತ ಹಳ್ಳನ ಕಚ್ಚಿದ್ಲು. ಈ ಎಪಿಸೋಡ್ ಕೂಡ ನಿಮಗೆ ನಗುವನ್ನ ತಂದಿದೆ ಅಂತ ನಾವು ನಂಬ್ತೀವಿ. ಮತ್ತೆ ಆಲೋಚನೆ ಏಕೆ? ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಗೆ ಸೂರ್ಯಕಾಂತ ಇಷ್ಟನಾ ಇಲ್ಲ ಚಂದ್ರಕಾಂತ ಇಷ್ಟನಾ? ಕಮೆಂಟ್ಗಳ ಮೂಲಕ ತಿಳಿಸಿ. ನಿಮಗೆ ಆನಂದ ನೀಡಕ್ಕೆ ಬರ್ತಿದೆ ಇನ್ನಷ್ಟು ವಿಡಿಯೋಸ್. ನೋಡ್ತಾ ಇರಿ Kaka TV.